ನಮಸ್ಕಾರ ಬಂಧುಗಳೇ, ಚಾಮರಾಜ ಜಿಲ್ಲೆ ಹನೂರು ತಾಲೂಕು ಬಂಡಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ ನೋಡಿ ರಸ್ತೆ ಯಾವ ಥರ ಇದೆ. ಬಂಡಳ್ಳಿ ಗ್ರಾಮದಲ್ಲಿ ರಸ್ತೆ. ಬಂಡಳ್ಳಿ ಗ್ರಾಮದಲ್ಲಿ ಅಂತಲ್ಲ, ಸ್ಯಾಗ್ಯದಿಂದ ಹಿಡಿದು ಗಾಳುಮಂಗಳ ಸ್ಯಾಗ್ಯದಿಂದ ಅಲ್ಗಾಪುರ, ಬಂಡಳ್ಳಿ, ಹನೂರು ತನಕನೂ ಹಿಂಗೆ ಇರೋದು ರಸ್ತೆ. ಹನೂರು ತನಕನೂ ಇದೇ ಥರ ಇದೆ ರಸ್ತೆ. ಯಾವ ಥರ ಓಡಾಡೋದು? ಎಮರ್ಜೆನ್ಸಿ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಹೆಂಗೆ ಹೋಗೋದು? ಹೆಂಗೆ ಹೋಗೋದು? ನಮ್ಮ ರೈತರು ಬಾಂಧವರು ಯಾವ ಥರ ನಡೆದಾಡ್ಕೊಂಡು ಹೋಗೋದು ಇಲ್ಲಿ? ಊರು ಒಳಗಡೆನೆ, ಊರು ಮಧ್ಯ ನೋಡಿ ಈ ಥರ ಕೆರೆ ನಿಂತಿದೆಯಲ್ಲ. ಸಣ್ಣ ಮಕ್ಕಳುಗಳು ಒಂದು ಅಂಗಡಿ ಮುಂಗಟ್ಟಲ್ಲಿ ಹೋಗ್ಬೇಕು, ಏನಾದ್ರು ಒಂದು ಚಾಕ್ಲೇಟ್ ತೊಗೋಬೇಕು, ಒಂದು ಬಿಸ್ಕೆಟ್ ತೊಗೋಬೇಕು, ಏನಾದ್ರು ತೊಗೊಳ್ಬೇಕು ಅನ್ನೋದು ಹೋಗ್ಬೇಕು ಅಂದರೆ ಯಾವ ಥರ ಈ ಸಣ್ಣ ಮಕ್ಕಳುಗಳು ಹೋಗೋದು ಇಲ್ಲಿ? ನೋಡಿ ಗಾಡಿ, ಆ ಗಾಡಿ ಅವ್ನು ಇಳಿದುಬಿಟ್ಟು ತೊಳ್ಕೊಂಡು ಹೋಗ್ತಾ ಇದ್ದಾನೆ ಪಾಪ. ನೋಡಿ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ ತುಂಬ ತುಂಬ ಕಠಿಣ ಇದಾಗ್ಬಿಟ್ಟಿದೆ ನಮ್ಮ ರಸ್ತೆ, ತುಂಬ ತುಂಬ ಹದಗೆಟ್ಟೋಗಿದೆ. ಈ ಥರ ರಸ್ತೆನ ನಾವು ಯಾವ ಥರ ನಾವು ನಮ್ಮ ನಾಯಕರುಗಳು ಯಾರೂ ಇಲ್ವಾ? ನೋಡಿ ಗಾಡಿಗಳು ಯಾವ ಥರ ಓಡಬೇಕು, ನಮ್ಮ ರೈತರು ಬಾಂಧವರು ಯಾವ ಥರ ಓಡಾಡಬೇಕು? ಈ ಡೈರಿ ಇದೆ, ಪಕ್ಕದಲ್ಲಿ ಡೈರಿ ಇದೆ, ಡೈರಿಗೆ ಹಾಲು ಎತ್ಕೊಂಡು ಹೋಗ್ಬೇಕು, ಒಂದು ಅಂಗಡಿ ಮುಂಗಟ್ಟಿಗೆ ಹೋಗ್ಬೇಕು. ನಮ್ಮ ರೈತರು ಬಾಂಧವರಿಗೆ ಬೆಳೆದದಕ್ಕೆ ಬೆಲೆ ಇಲ್ಲ, ಅವರು ಬೆಳೆದದಕ್ಕೆ ಸರಿಯಾದ ತಕ್ಕನಾಗೆ ಬೆಲೆ ಸಿಗ್ತೇ ಇಲ್ಲ. ಅದನ್ನು ತಗೊಂಡೋಗಿ ಮಾರೋದಕ್ಕಾರು ಹೊರ್ಗಡೆ ಹೋಗಿ ತಲುಪ್ಸೋದಕ್ಕಾರು ರೋಡು ರಸ್ತೆ ಚೆನ್ನಾಗಿಲ್ಲ. ಯಾವ ಥರ ಬದುಕೋದು, ಹೆಂಗೆ ಬದುಕೋದು ಅನ್ನೋದೇ ಗೊತ್ತಾಗ್ತಾ ಇಲ್ವಲ್ಲ. ಈ ರಸ್ತೆಯಲ್ಲಿ ಯಾವ ಥರ ಓಡಾಡೋದು? ಒಂದು ಎಮರ್ಜೆನ್ಸಿ ಕೇಸೇ ಆಗಲಿ, ಒಂದು ಡೆಲಿವರಿ ಕೇಸೇ ಆಗಲಿ, ಯಾವುದೋ ಒಂದು ಹಾಸ್ಪಿಟ್ಲ್ ಕೇಸೇ ಆಗಲಿ, ಹೋಗಬೇಕು ಅಂದರೆ ದಿಢೀರಂತ ಕಾಮಗೇರಿಗೆ ಹೋಗ್ಬೇಕು, ಇಲ್ಲ ಹನೂರಿಗೆ ಹೋಗ್ಬೇಕು, ಇಲ್ಲ ಕೊಳ್ಳೇಗಾಲ ಹೋಗ್ಬೇಕು. ಹನೂರು ತನಕನೂ ಈ ಥರ ರಸ್ತೆ ಇದೆಯಲ್ಲ, ನಮ್ಮ ಜಿಲ್ಲೆದವರು ಯಾರೂ ನೋಡ್ತಾನೆ ಇಲ್ವಾ? ಕನಿಕರ ಅನ್ನೋದು ಒಂಚೂರು ಬರ್ತಾ ಇಲ್ವಾ? ಬಡವ್ರ ಮೇಲೆ ಒಂಚೂರು, ನಮ್ಮ ರೈತರು ಬಾಂಧವರ ಮೇಲೆ ಒಂಚೂರು ಕನಿಕರಣ ಬರ್ತಾ ಇಲ್ವಾ? ನೋಡಿ ರಸ್ತೆ ಯಾವ ಥರ ಇದೆ, ಕೆರೆ ಕೆರೆ ನಿಂತಿದೆ ನೀರು. ಊರು ಮಧ್ಯ ಬಂಡಳ್ಳಿ ಗ್ರಾಮದಲ್ಲಿ ಕೆರೆ ಕೆರೆದಲ್ಲಿ ನಿಂತಿದಾಗ ನಿಂತಿದೆ ನೀರು. ಈ ನೀರಲ್ಲಿ ಹೆಂಗೆ ಓಡಾಡೋದು? ಯಾವ ಥರ ನೋಡಿ ಗಾಡಿಗಳು ಯಾವ ಥರ ಹೋಗ್ತಾ ಇದೆ. ಪರಿಸ್ಥಿತಿ ಹದಗೆಟ್ಟೋಗಿದೆ. ಪಾಪ ರೈತರು ಬಾಂಧವರು ಬದುಕಬೇಕು ಅನ್ನೋದು ತುಂಬ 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 ಕಷ್ಟ ಆಗ್ಬಿಟ್ಟಿದೆ. ಕಷ್ಟದಿಂದ ಬದುಕು ಭಾಳ ಇದೆ ನಮ್ಮದು. ನಮ್ಮ ಬಾಳು ಕಷ್ಟದಂಥ ಬಾಳಾಗಿದೆ. ಈ ಬಾಳಿಗೆ ಭಗವಂತನೇ ಪರಿಹಾರ ನೀಡಬೇಕು.